ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ 7:30 ಆಗ್ಯದ್ರಿ.
ಮಮ್ಮಿ ಬಾ, ಮಮ್ಮಿ ಬಾ.
ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಚಾ ಜಳಕ ಎಲ್ಲ ಆಗ್ಯದ. ಸಮ್ಮು ಮತ್ತು ಸಮೃದ್ಧಿ ಇಬ್ರು ಇನ್ನೂ ಜಳಕ ಮಾಡಿಲ್ರಿ, ಅವ್ರು ಜಳಕ ಮಾಡಿಸ್ಬೇಕು.
ಮಮ್ಮಿ,
ಈಗ ಹೊಲದಾಗ ಎಡಿ ಹೊಡ್ಲಿಕ್ಕೆ ಬರ್ತಾರಂತ್ರಿ, ಅದಕ್ಕೆ ಉಪ್ಪಿಟ್ಟು ಮಾಡಂತ ಹೇಳ್ಯಾರ ಯಜಮಾನ್ರು. ಉಪ್ಪಿಟ್ಟು ಮಾಡಬೇಕು, ಅದಕ್ಕೆ ಮೆಣಸಿನ್ಕಾಯಿ ಕಡ್ಕೊಂಡು ಹೊಲಕ್ಕೆ ಬಂದೀನಿ ರೀ ಹೊಲದಾಗ. ಇಲ್ಲೇ ನೋಡ್ರಿ ಮೆಣಸಿನ್ಕಾಯಿ ಕಡಿತೀನಿ. ಎಷ್ಟು ಚಂದ ಆಗ್ಯದ ನೋಡ್ರಿ. ನಿನ್ನ ಸರಿ ಹೊಡ್ದೀನಲ್ರಿ, ಎಷ್ಟು ಚಂದ ಕಾಣಿಸಕತ್ತಾವ ನೋಡ್ರಿ ಅದು ಗಿಡಗಳೆಲ್ಲ. ಇವಕ್ಕ ಹೂವು ಹೊಂಟಾವ ನೋಡ್ರಿ ಈಗ ಅವ್ರಿಕಾಯಿಗ್ನು. ಈಗ ಒಂದು ಸ್ವಲ್ಪ ಎಲ್ಲ ಹುಳ ಆಗ್ಯಾವ್ರಿ, ಜರ ಎಣ್ಣೆ ಹೊಡಿಬೇಕು ಇದಕ್ಕೆ.
ಹೋಳಿಕಾಯಿ.
ಇಲ್ಲೇ ಮೆಣಸಿನ್ಕಾಯಿ ಕಟ್ ಮಾಡ್ಕೊತೀನಿ ರೀ. ನೋಡ್ರಿ ಎಷ್ಟು ಚಂದ ಎಷ್ಟು ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ್ರಿ ಮೆಣಸಿನ್ಕಾಯಿ ಅಂತೂ ಕಾಣಿಸ್ತಿರ್ಬೋದು ರೀ. ಗಿಡ ಕಾಣಲಾಗ್ಯಾವ್ರಿ, ಅಷ್ಟೇ ಮೆಣಸಿನ್ಕಾಯಿ ಆಗ್ಯಾವ್ರಿ. ಈಗ ನೋಡ್ರಿ ಸಮೃದ್ಧಿ ಅಂತೂ ಮಕ್ಕೊಂಡಾಳ. ನಾಷ್ಟಕ್ಕಂದ್ರ ಉಪ್ಪಿಟ್ಟು ಮಾಡಿದ್ನಲ್ರಿ, ತೊಗೊಂಡೋದ್ರಿ ಯಜಮಾನ್ರು. ಇದಿಷ್ಟು ಬಿಟ್ಟು ಹೋಗ್ಯಾರ್ರಿ ಈಗ. ಈಗಂತ್ರ ಸಮೂನು ಸಾಲಿಗೆ ಹೋದನ್ರಿ. ಇವತ್ತು ಶನಿವಾರ ಜಲ್ದಿನೇ ಬರ್ತಾನೆ ರೀ 1 ಗಂಟೆಗೆ. ಇಷ್ಟು ದಿನ ಒಂದು ತಿಂಗಳು ಪೂರ್ತಿ 4 ಗಂಟೆ ತನಕ ಐತ್ರಿ ಸಾಲಿ. ಇವತ್ತು ಟಿಫನ್ ಅದು ಏನೂ ಒಯ್ದಿಲ್ಲ ರೀ, 1 ಗಂಟೆಕನ ಬರ್ತಾನೆ. ಈಗ ಬಟ್ಟೆ ಒಗ್ದು ಹಾಕ್ತೀನಿ ರೀ. ನಾಷ್ಟ ಮಾಡ್ದೇವ್ರಿ ನಾವು ಭೀ, ಯಾಕಂದ್ರೆ ಉಪ್ಪಿಟ್ಟು ಮಾಡಿದೇವಲ್ರಿ, ನಾಷ್ಟ ಮಾಡಿದೆವು, ನಾಷ್ಟ ಅದೆಲ್ಲ ಆಗ್ಯದ. ಈಗ ಬಟ್ಟೆ ಒಗ್ದು ಹಾಕ್ತೀನಿ ರೀ. ಬಟ್ಟೆ ಒಗ್ದ ನಮ್ಮ ಗೌರಿ ಕಟ್ಟಿ ಬರ್ತೀನಿ ರೀ. ಇಲ್ಲಿ ನೋಡ್ರಿ ಒಂದು ಬೊಗೋಣಿ ಸಾಂಬಾರು ಮಾಡೀನಿ ರೀ. ನೋಡ್ರಿ ಕರ್ಬೇಳಿ ಮಾಡೀನಿ ರೀ. ಇದು ಒಂದು ಬೊಗೋಣಿ ಪೂರ್ತಿ ಅನ್ನನೂ ಮಾಡೀನಿ ರೀ. ಅಲ್ಲೇ ನೋಡ್ರಿ ಅನ್ನ ಭೀ ಒಂದು ಬೊಗೋಣಿ ಮಾಡೀನಿ. ಅನ್ನ ಸಾಂಬಾರೆಲ್ಲ ಮಾಡೋದಾಗ್ಯದ್ರಿ ಈಗ. ಈಗ ನೋಡ್ರಿ ನಾನು ರೊಟ್ಟಿ ಮಾಡಾಕ ನೋಡ್ರಿ ಜಿಗಿ ಹಾಕೊಂಡಿನಿ. ರೊಟ್ಟಿ ಹಿಟ್ಟು ನೋಡ್ರಿ ಎಷ್ಟು ತಗೊಂಡಿನಿ ಅಂತೇಳಿ. ಬಂಡಿ ತುಂಬಾ ಆಗ್ಯದ್ರಿ, ನಾದ್ಲಾಕ್ನು ಬರ್ಲಾಗ್ಯದ.
ಮಮ್ಮಿ, ನಾನು ಅದೆಲ್ಲ ಕೊಡ್ತೀನಿ.
ಹೋಗತಿ ಬಂಗಾರಿ
ಬಾ, ಅಂಗಿ ಕಳಿ ಬಾ ಬಾ.
ಆಗ್ಯದ. ತೆಗಿಯಪ್ಪ ಕುಡಿ ನೀವು ಬಟ್ಟೆ ಕಳಿ ಸಾಲಿ ಡ್ರೆಸ್ಗಳು.
ಈಗ ಬಂದು ಕರ್ಕೊಂಡ್ ಹೋಗ್ತೀನಿ ನನ್ನ ಪಪ್ಪ, ಬಾ.
ಸಮೂ ನೋಡ್ರಿ ಸಾಲಿನ ಬಂದನ, ಬಂದ್ಮೇಲೆ ರೊಟ್ಟಿ ಹಂಚಿಡ್ಲಿಕತ್ತೀನಿ.
ಬಟ್ಟಿ ಕಳ್ಸ.
ಮಟ್ಟ ಮಟ್ಟ ಮಧ್ಯಾಹ್ನದಾಗ ಜಿಗಿ ಬಕ್ಕುಳ್ ಹಾಕೊಂಡಿನ್ರಿ, ಯಾಕಂದ್ರ ಸ್ವಲ್ಪ ಹಿಟ್ಟು ಜಿಗಿ ಇಲ್ರಿ, ಅದಕ್ಕೆ ಜಿಗಿ ಜಾಸ್ತಿ ಹಾಕೊಂಡಿನಿ. ಬಂಡಿ ನೋಡ್ರಿ ನಾ ಆದ್ಲಕ್ನು ಬರ್ಲಾಗ್ಯದ, ಹಿಟ್ಟ ಬಕ್ಕುಳಾಗ್ಯದ. ಸ್ವಲ್ಪ ಆದ್ರ ಜಲ್ದಿ ನಾದ್ಲಕ್ ಬರ್ತಿತ್ತು. ಹಿಟ್ಟ ಚಲ್ತ್ ನೋಡ್ರಿ ಕಡೆ. ಅಪ್ಪ ಹಿಟ್ಟು ತೊಗೊಂಡ್ ನೀ ಏನ್ ಮಾಡ್ತೀಯಪ್ಪ? ಹೋಗ್ನಿ ಆ ಕಡೆ ಹೊರಗೆ. ರೈಟ್.
ಇಲ್ಲಿ ಬಾ, ನಿಮ್ಮ ಪಪ್ಪ ಬಂದು ನಾನು ನೋಡು ಬಾ, ಬಟ್ಟಿ ಕಳ್ತೀನಿ ಬಾ. ಈ ಹಿಟ್ಟು ಆಡ್ಬಿಡ್ದು ಯಪ್ಪ.
ಈಗ ಚಂದ ಗಟ್ಟಿಯಾಗಿ ನಾದ್ಕೊಂಡು ತೋತೀನಿ ರೀ ರೊಟ್ಟಿ ಹಿಟ್ಟು. ಏಕಂದ್ರ ರೊಟ್ಟಿ ಬಕ್ಕುಳ್ ಮಾಡೋದರಿ, ಹಿಟ್ಟು ಗಟ್ಟಿ ನಾದ್ ಅಂತಂದ್ರ ಪೈಪಿಲಿಂದ ಲಟ್ಸಕ್ ಬರ್ತದೆ. ಹಿಟ್ಟು ಸ್ವಲ್ಪ ಅಳಗೈತಂದ್ರ ಪೈಪಿಲಿಂದ ಲಟ್ಸ್ಲಕ್ ಬರಲ್ರಿ. ನೀರೇ ಹಾಕಿಲ್ಲ ನೋಡ್ರಿ ನಾ ಜಿಗಿದಾಗ ನಾದ್ಲಕತ್ತೀನಿ.
ಸಮೂಹ ಬಟ್ಟಿ ಕೆಲ್ಸದ ಬಾ, ಕೆಸರತ್ತದಾರೋ.
ಜಿಗಿ ಅಂತಂದ್ರ ಕುದಿಯೋದು ಸುಡಾ ನೀರ್ರಿ.
A for apple.
ಒಲಿ ಅಂತೂ ಉರಿ ಹತ್ತದ್ರಿ ಮನಗಂಡ, ಒಲಿ ಏನ್ ನೋಡಂಗಿಲ್ಲ. ಈಗ ರೊಟ್ಟಿ ಬೆಳ್ದು ಹಾಕದ ಮೇನ್ ನೋಡ್ರಿ. ವಾಹ್, ಹಿಟ್ಟ ಬಿಟ್ಟು
ಕಲ್ಯಾಣ
ಯಾಕೆ ಹಾಕೊಂಡಿಲ್ಲ? ಅದಕ್ಕೆ ಹಾಕೊಂಡಿಲ್ಲ.
ಕಲ್ಯಾಣ ಹಂಗೆ ಅದಿರ್ತವ. ಹ್ಞೂ ಹ್ಞೂ
ಪೈಪ್ ಇಲ್ಲ ನಾನು
A for apple.
ಮತ್ತ.
B for egg.
Hmm
B for July.
Hmm
B for July.
Hmm
B for July. B for July.
ಬರೀ ಒಂದೇ ಹೇಳು.
B for July. ಭಾಷೆಗಳು ಭಾಷೆಗಳು ಓದ್ತೀನಿ ವಚನ.
ಹ್ಮ್ ಮಾಸಗಳು.
ಭಾಷೆಗಳು ಓದ್ತೀನಿ ವಚನ.
ಹ್ಮ್
ಬಂಗ ಬಂಗ ನೀನು, ತಾಯಿ ನೀನು, ತಮ್ಮ ನೀನು, ನಿನ್ನಲ್ಲದೆ ಭಕ್ತರು ನವಯ.
ಹ್ಮ್ ಹ್ಮ್
ಕೂಡಲ ಸಂಗಮ ದೇವ ಅಲದು ನಿಲದು ತುವದಾಸ್.
ಹ್ಮ್ ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಹ್ಮ್ ನಮ್ ತಮ್ಮ ನೋಡ್ರಿ ಏನೇನೋ ಹೇಳಕತ್ತಾನ.
ಅದಕ್ಕೆ ನಾನು ಬಂದಿಲ್ಲ.
ಏನೇ ಬಾಪು ಸಮೃದ್ಧಿ?
ಮಾತಾಡತ
ಸಮೃದ್ಧಿ ಮಕ್ಕೊಂಡು ನೋಡ್ರಿ, ರೊಟ್ಟಿ ಮಾಡ್ಬೇಕನ್ನಷ್ಟೊತ್ತಿಗೆ ಎದ್ದಾಳ. ಅಷ್ಟು ರೊಟ್ಟಿ ಆಗತಕ ಏನ್ ಮಕ್ಕೋತಾಳೋ.
ಈಗ ಮುಖ ತಳಕಿ ಆಯ್ತು, ಮಕ್ಕಳು ಬಿಡ.
ಯಾಕೆ ಹತ್ತನ ಈಗ ಶಾಲೆ ಕೇಳ್ಕೊತ ಶಾಲೆ ಕೇಳ್ಕೊಂಡ.
ಹ್ಮ್
ಹ್ಞೂ
ನೀವ ಶನಿವಾರ ಜಲ್ದಿ ಬಂದಿದ್ದಿ.
ದಿನ 4 ಇಂಥವೆಲ್ಲ ಬಿಡಿ.
ಪೈಪ್ಲಿಂತ ರೊಟ್ಟಿ ಎಷ್ಟು ಬೇಕಾದ್ರೂ ಬಡಿಬೋದು ನೋಡ್ರಿ, ಏನ್ ಕಷ್ಟನೇ ಇಲ್ರಿ ಒಂದ್ ಸ್ವಲ್ಪನೂ ರೊಟ್ಟಿ ಬಡಿಯೋದು. ಕೈಲಿಂದ ಬಡಿ ಅಂದ್ರನ ಕಷ್ಟ ರೀ ಅವಾಗಿನ ಗಟ್ಟಿ ನಾದಿ. ಅವಾಗ ನಾವು ನಮ್ಮೂರಾಗ ಇರ್ಬೇಕಾದ್ರಂತೂ ಫಿರೋಜಾಬಾದ್ ಇರ್ಬೇಕಾದ್ರೆ ಇಷ್ಟ ಎತ್ತರ ರೊಟ್ಟಿ ಬಡಿತೀವಿ. ಅವಾಗ ಕೈಲಿಂತನ ಬಡಿತ, ಅವಾಗ ಪೈಪ್ಲಿಂತ ಮಾಡ್ದಾಗ ಗೊತ್ತಿರ್ಲಿಲ್ಲ. ಈಗ ಒಂದ್ 2 ವರ್ಷ ಆಯ್ತ್ರಿ ಪೈಪ್ಲಿಂತ ಮಾಡೋದು ಗೊತ್ತಾಗಿ. ಬಡ್ಕೊಂಡಿಲ್ಲ?
ಆಕಿನ ಮ್ಯಾಲ ಬಿಡು.
ನೀನ್ ನೀನೇ ಬಡ್ಕೊಂಡಿದ್ದಿಲ್ಲ ಯಾರು? ಅಜ್ಜಿ
ಮತ್ತು ಸುಮ್ಮ ಮಕ್ಕೊಂದಕಿ ಮ್ಯಾಲ
ಆಕಿ ತಂಗಿ ಎಬಸ್ ಬನ್ನಿ, ನಂಗೆ ರೊಟ್ಟಿ ಮಾಡ್ಕೊಡ್ಸಲಕ್ಕಿ ರೊಟ್ಟಿ ಮಾಡೋದ್ ಮಕ್ಕೊಂದ.
ಯಾಕಂದ್ರೆ ಆಡ್ಲತ್ತಾರ. ಏ ಫೋನ್ ತೋತಾರ, ಫೋನ್ ತೋತಾರ.
ಏನ್ ನಿಂದ್ರಿ ನೀ, ನಾವ್ ಇದು ಮಾಡ್ಲಾಕ್ತೀನಿ, ಆದ್ಮೇಲೆ ಕೊಡ್ತೀನಿ. ಇದು ಆದ್ಮೇಲೆ ಕೊಡ್ತೀನಿ.
ಆ ರೊಟ್ಟಿ ಆಗತನ ಏನ ಬೇಡ, ಆ ರೊಟ್ಟಿ ಆಗತನ.
ನೀ ಕಕಡ್ ಕುಂದ್ರ, ನೀ ಕಕಡ್ ಕುಂದ್ರ, ಇಲ್ಲಿ ಕುಂದ್ರ ಮಾಡ್ಯಾರ. ನೀ ಎದ ಕೂತ್ರ ಕಂಡಲ್ಲಿ ಆ ಕಡೆ ಕುಂದ್ರು.
ಕೈ
ಹೋಗ್ ಪಟ್ನೆ ಹೋಗ್, ಹೋಗ್ ಜಲ್ದಿಪ್ಪ. ನೀ ಹೋಗಲ್ಲಿ, ನೀ ಆ ಪಾಲಿಸ್ ಕಲ್ಲಿ ಮೇಲೆ ಹೋಗು. ಹೋಗ್ ಹೋಗ್ ದೌಡ. ನಾನು ರೊಟ್ಟಿ ಹೊತ್ತಾಗ ನೀನು ನೋಡತಕ್ಕ ನೀ ಹೋಗಪ್ಪ, ಹೋಗು.
ಅಗಳ
ಎಷ್ಟ್ ಹಿಟ್ಟು ತಗೊಂಡ್ ಹೋಗ್ತಾನ ನೋಡವ.
ಅಗಳ
ಎಲ್ಲ ಹೊರಗೆ ಕೋಳಿಗೆ ಹೋಗತ್ತ ನಾನು.
ಸೀದಾ ಮಕ್ಕ, ಸೀದಾ ಮಕ್ಕಳು, ಚಂದ ಮಕ್ಕ. ನೀ ಚಲೋ ಇದೀವ ಮಕ್ಕಳು.
ಆಕಿ ಚಲೋ ಅಳ, ಸಮೂನೆ ಚಲೋ ಇಲ್ಲ ನೀ.
ಹ್ಞೂ, ಚಲೋ. ಹಾಂ, ಚಲೋ ಇಲ್ಲ. ಮತ್ತು ಚಂಗ್ರಿ ತಿರ್ಗದ ಹ್ಯಾಂಗೆ ತಿರುಗ್ತದೆ ಮತ್ತು ಬರ್ತಾವ.
ನಮ್ಮ ಸಮೂನ್ ರೊಟ್ಟಿ ನೋಡ್ರಿ ರೆಡಿ ಆಯ್ತು. ಸರಿ, ಎದಕ್ಕೆ ಹಾಕ್ಬೇಕಿದೆ ಈಗ?
ಅವನಿಗೆ ಕೊಡು, ಅವನಿಗೆ ಕೊಡು.
ನೀ ಆ ಕಡೆ ಕುಂದ್ರು, ತಳಗ ನಾ ಕೊಡ್ತೀನಿ, ಆದ್ಮೇಲೆ ಕೊಡ್ತೀನಿ, ಆದ್ಮೇಲೆ ಕೊಡ್ತೀನಿ. ಆ ಕಡೆ ಹೋಗು ಕೂಡ್ಲೆ. ಹಾ, ಮತ್ ಹೋಗಾನೆ ತೋತೀನಿ ನಿಂದ್ರ ನಾವು ಗಪ್ಪತ್ತಿಲ್ಲ.
ಮಮ್ಮಿ.
ರೈಟ್, ನಿನ್ ರೊಟ್ಟಿ ಸರಿ.
ಏನು ನಮ್ಮ ತಂದು ಒತ್ತೀಯ?
ಸರಿ, ನೀ ಇಲ್ಲಿದು
ತಡಕಿಟ್ಟು ಕೊಡ್ತೀನಿ.
ಇಲ್ಲಿ ಬಾ, ಅಲ್ಲಿ ಹೋಗೋಣ, ಈ ಕಡೆ ಬಾ. ಅಯ್ಯೋ, ಅದು ಕುರಿ ಕುರಿ ನೋಡ್ಬಲ್ಲಿ ಹೋಗಮ್ಮ. ಇದು ಬಿಸಿ ಕೊಡ್ತಾನೆ.
ಊಟ ಮಾಡಿದ ಸಮೃದ್ಧಿ? ಬಿಸಿ ರೊಟ್ಟಿ, ಖಾರ್ಬೇಳಿ, ಅನ್ನ ಇಲ್ಲವ ಖಾರ ಹಾಕಿಲ್ಲ.
ಹಸಿಮೆಣ್ಸಿನ್ಕಾಯಿ ಹಾಕಿದಾನೆ. ಹಾಂ, ಇದು ಅಕ್ಕಿ ತಗೋ, ಬಿಸಿ
ಬಿಸಿ ಹೊತ್ತಿ ಕಾಲು ಬಾಲು ಹೊತ್ತಿ.
ಬಿಸಿ ತಗೋ.
ಬಿಸಿ ರೊಟ್ಟಿ ಖಾರ್ಬೇಳೆ ಉಣ್ತೀವಿ.
ಇಲ್ಲಿ ಅಮ್ಮನ ಬಾ.
ಯಾಕಮ್ಮ?
ಅಲ್ಲಿ ಹೋಗಪ್ಪ, ಅಲ್ಲಿ ಕೈಲಿ ಹೋಗಪ್ಪ ಒಂಚೂರು.
ಆ ಕುರಿ ಮೇವ್ ಹಾಕ್ ಬಾರವ್ವ ಸಮೃದ್ಧಿ, ಅಂಬಾಕ್ ಮೇವ್ ಹಾಕ್ ಬಾರೆ.
ಕುರಿ ಮೇವು ಹಾಕ್ತಾನೆ, ಕುರಿ ಮೇವು ಹಾಕ್ತಾನೆ. ಅಲ್ಲಿ ಗಿಡಕ್ಕೆ ಬಲ್ಲಿ ಹೋಗಮ್ಮ, ಕಣ್ಣು ನಾಯಿ ಬಲ್ಲಿ ಹೋಗಮ್ಮ ನೋಡಿ. ಕಣ್ಣು ನಾಯಿ ಕಣ್ಣು ನಾಯಿ ಬಿಸಿಟ್ಟು ಹಾಕಿ, ಬಿಸಿಟ್ಟು ಬಿಸಿಟ್ಟು ನಾಯಿಗೆ ಹಾಕಿ, ನಾಯಿ ಅಲ್ಲಿ ಅಲ್ಲಿ ನಾಯಿ ಹಾಕಿ ಸಣ್ಣ ಕುರಿ ಅದಕ್ಕೆ ಹಾಕಿ ಹೋಗು.
ಚಾರು ಹಾಕ್ ಹೋಗು.
ಅಲ್ಲಿ ಸಣ್ಣ ಕುರಿ ಹಾಕ.
ಚಾರು.
ಚಾರು ಅಂತ, ಚಾರು ಚಾರು ಅಂತ ಹಾಕ. ಚಾರು.
ಚಾರು ತಿಲ್ಲಕ್ ಹಾಕ್ ಬಾಮ.
ಚಾರು ಬಿಸಿಟ್ಟು ಹಾಕ, ಬಿಸಿಟ್ಟು ಹಾಕ. ಹೋಗು, ಹಾಕ್ಬಾ.
ಬನ್ನಿ ಬನ್ನಿ.
ಹಾಕಿಂದ ಹೊರ್ಕೊಂಡ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ರೊಟ್ಟಿ ಆರ್ಡ್ರ್ ಬಂದದ್ರಿ ಮಟ ಮಟ ಮಧ್ಯಾಹ್ನದಾಗ. ರೊಟ್ಟಿ ಆರ್ಡ್ರ್ ಅಂತಂದ್ರೆ ಯಾರಂತಂದ್ರಿ ಮುಂಜಾನೆ ನೋಡಿದ್ರ ಉಪ್ಪಿಟ್ಟು ಮಾಡಿದ್ನಲ್ರಿ ನಾನು, ವೀಡಿಯೋಸ್ನೊಳಗೆ ಹೇಳಿದ್ನಲ್ರಿ ಉಪ್ಪಿಟ್ಟು ಮಾಡ್ಲಿದೀನಿ ಅಂತೇಳಿ. ಆದ್ರೆ ಮತ್ತೆ ಮಧ್ಯಾಹ್ನ ಟೈಮಿಗೆ ಅಂತಂದ್ರೆ ಯಜಮಾನ್ ನಾನೇ ಉಪ್ಪಿಟ್ಟು ಮಾಡಿಬಿಟ್ಟಿದ್ರಿ. ಬೇಡಪ್ಪ ಏನು ಮಾಡೋದೀಗ ಅಂತೇಳಿ ಮತ್ತೆ ಯಜಮಾನ್ರು ಫೋನ್ ಹಚ್ಚಿದ್ರಿ, ಅನ್ನ ಸಾಂಬಾರು ಮತ್ತು ರೊಟ್ಟಿ ಮಾಡಂತೇಳಿ ಮಧ್ಯಾಹ್ನದಾಗ ಆರ್ಡ್ರ್ ಕೊಟ್ರಿ ಯಜಮಾನ್ರು ರೊಟ್ಟಿ ಮಾಡ್ಲಕ್ಕ. ಯಾಕಂದ್ರೆ ನಾನು ಅಂದ್ರೆ ನಮ್ಗಂತಂದ್ರೆ ಖಡಕ್ ರೊಟ್ಟಿ ಅಂತ ಬಿಟ್ಟಿದ್ರಿ. ಅಂದ್ರೆ ಹೊಲದಾಗ ಎಡಿ ಹೊಡ್ಸ್ಲಕ್ಕ ಹಚ್ಚಾರಿ, ಈಗ ಹೊಲ್ದಾಗ ಎಡಿ ಹೊಡೆಯೋದು ನಡ್ದ, ಅದಕ್ಕೆ ಮತ್ತೆ ರೊಟ್ಟಿ ಮಾಡಂತ ಹೇಳಿದ್ರು ರೀ ಯಜಮಾನ್ರು. ಆರ್ಡ್ರ್ ಕೊಟ್ರಿ ರೊಟ್ಟಿ ಮಾಡ್ಬೇಕು ಈಗ ಮಧ್ಯಾಹ್ನದಾಗ ರೊಟ್ಟಿ ಮಾಡತ್ತೇಳಿ, ಅದಕ್ಕೆ ಮತ್ತೆ ರೊಟ್ಟಿ ಮಾಡಿದೀನಿ ರೀ. ಈಗ ಬುತ್ತಿ ತೊಗೊಂಡು ಹೋಗ್ತಾರೆ, ಏನು ಮಾಡ್ತಾರೆ ಈಗ ಬಂದು ಕಿಸಿಂದ್ರ ರೊಟ್ಟಿ ಅಂತೂ ಮಾಡೋದಾಗ್ಯದ್ರಿ. ಈಗ ಅನ್ನ ಸಾಂಬಾರು ಅಂತೂ ಮೊದಲೇ ಮಾಡಿನಲ್ರಿ, ಈಗ ರೊಟ್ಟಿ ಮಾಡೋದ್ನ ಆಗ್ಯದ್ರಿ ನೋಡ್ರಿ. ಮಠ ಮಠ ಮಧ್ಯಾಹ್ನದಾಗ ಯಜಮಾನ್ರು ಕೊಟ್ಟಾರ್ರಿ ಆರ್ಡ್ರ ರೊಟ್ಟಿ ಮಾಡ್ಲಕ್ಕ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಎಲ್ಲರಿಗೂ ಹಾಯ್ ಮಾಡ್ತಾಳಂತ್ರಿ. ಹಾಯ್ ಮೇಡಮು. ಹಾಯ್ ವಾಲ ಹಾಯ್ ಮಾಡ್ಲಿಕ್ಕೆ ನೋಡ್ರಿ ಇಟ್ಟ ತಕ. ಈಗ ನೋಡಿದ್ರೆ ವಾಲ ಅಂತ ಹೇಳ್ತಾಳ ನೋಡ್ರಿ. ಒಂದ್ಸರಿ ನಡಿ.
ಈಗ ನೋಡ್ರಿ ಟೈಮ ರಾತ್ರಿ 9:30 ಈಗ ಊಟ ಮಾಡ್ಬೇಕ್ರಿ, ಎಲ್ಲರೂ ಊಟ ಮಾಡ್ತೇವ್ರಿ. ಈಗ ಸಮೂ ಸಮೃದ್ಧಿ ಅಂತೂ ಮಕ್ಕೊಂಡಾರ್ರಿ. ಈಗ ಯಜಮಾನ್ರು ನಾವು ತಮ್ಮ ಎಲ್ಲರೂ ಊಟ ಮಾಡ್ಬೇಕೀಗ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಮ್ರಿ. ಬಿಸಿ ರೊಟ್ಟಿ, ಅನ್ನ ಮತ್ತು ಕರ್ಬೇಳೆ ರೀ, ತೊಗರಿಬೇಳೆ ಸಾರು ರೀ. ಊಟ ಮಾಡಮಂತ ಬರ್ರಿ. ಸಮೃದ್ಧಿನೂ ಮಕ್ಕೊಂಬಿಟ್ಟಾಳ ನೋಡ್ರಿ ಜೋಳಿಗೆಗ, ಸಮೂನು ಮಕ್ಕೊಂಡಾನ. ಇಲ್ಲಿ ಲೈಟಿಗೆ ಒಂದು ಸ್ವಲ್ಪ ಹುಳಗಳಾಗ್ಯಾವ್ರಿ, ಅದಕ್ಕೆ ಮ್ಯಾಲ ಕಿವಿ ಹಿಂಗೆ ಮುಚ್ಚಿಬಿಟ್ಟಿನಿ ರೀ ಸಮೂಗ.